ರಾಜ್ಯದಲ್ಲಿ ಜಾತಿ ಜನಗಣತಿ ಅನ್ನುವಂಥದ್ದು ಎಷ್ಟು ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋದ್ರ ಜೊತೆಗೆ ಆಕ್ರೋಶಕ್ಕೆ ಕಾರಣ ಆಗ್ತದೆ, ಪರ ವಿರೋಧ ಚರ್ಚೆಗೆ ಕಾರಣ ಆಗ್ತದೆ. ಒಕ್ಕಲಿಗ ಲಿಂಗಾಯತ ಸಮುದಾಯದ ಜೊತೆಗೆ ಇನ್ನೂ ಸಾಕಷ್ಟು ಜನ ಸೇರ್ಕೊಂಡು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಇನ್ನು ಒಂದ್ ಕಡೆ ಹಿಂದುಳಿದ ವರ್ಗದವರು ಅದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಈ ಹಿಂದೆ ಜಾತಿ ಜನಗಣತಿಯ ಅಂಕಿಅಂಶ ರಿಲೀಸ್ ಆದಾಗ ಕಾಂಗ್ರೆಸ್ನ ಶಾಸಕರಾಗಿರುವಂತ ಶಿವಗಂಗಾ ಬಸವರಾಜ್ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ನನ್ನ ಕ್ಷೇತ್ರದಲ್ಲಿ ಸರ್ವೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಈಗ ಸರ್ವೆಯನ್ನ ಮಾಡಿಸ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಜಾತಿ ಗಣತಿಯನ್ನ ಮಾಡಿಸ್ತಾ ಇದ್ದಾರೆ ಶಿವಗಂಗಾ ಬಸವರಾಜ್ ಅವರು. ಸಾದರ ಲಿಂಗಾಯತರ ಸರ್ವೆಯನ್ನ ಮಾಡಿಸ್ತಾ ಇದ್ದಾರೆ. ಟೋಟಲಿ ಅವರ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ಸಮುದಾಯದವರು ಎಷ್ಟು ಜನ ಅನ್ನುವಂಥದ್ರ ಬಗ್ಗೆ ಅಂಕಿಅಂಶವನ್ನ ಪಡ್ಕೊಳ್ತಾ ಇದ್ದಾರೆ. ವೋಟರ್ ಲಿಸ್ಟ್ ಹಿಡಿದು ಮನೆ ಮನೆಗೆ ತೆರಳಿ ಜಾತಿ ಗಣತಿಯನ್ನ ಮಾಡ್ಲಾಗ್ತದೆ. Not only Sadara Lingayat ಅನ್ನುವಂಥದ್ರ ಬಗ್ಗೆ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಯಾವ ಸಮುದಾಯದವರು ಎಷ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಜಾತಿ ಗಣತಿ ರಿಲೀಸ್ ಆದಂತ ಸಂದರ್ಭದಲ್ಲಿ ಟೋಟಲಿ ಅರವತ್ತಾರು ಲಕ್ಷ ತೋರಿಸಲಾಗಿತ್ತಲ್ಲ ಲಿಂಗಾಯತ ಸಮುದಾಯವನ್ನ, ಅದರಲ್ಲಿ ಸಾದರ ಲಿಂಗಾಯತ ಸಮುದಾಯದವರು ಎಷ್ಟು ಬರ್ತಾರೆ ಅಂದ್ರೆ ಅರವತ್ತೇಳು ಸಾವಿರ ಅಂತ ತೋರಿಸಲಾಗಿತ್ತು. ಇದಕ್ಕೆ ಅವತ್ತೇ ವಿರೋಧವನ್ನ ವ್ಯಕ್ತಪಡಿಸಿದ್ರು ಶಿವಗಂಗಾ ಬಸವರಾಜ್ ಅವರು. ಯಾಕೆಂದ್ರೆ ನನ್ನ ಕ್ಷೇತ್ರದಲ್ಲೇ ಅರವತ್ ಸಾವಿರ ಜನ ಇದ್ದಾರೆ, ಅದಂಗಿನೇ ತೋರಿಸ್ತೀರಾ ನೀವು ಅರವತ್ತೇಳು ಸಾವಿರ ಜನ ಟೋಟಲಿ ಕರ್ನಾಟಕದಲ್ಲಿ ಸಾದರ ಲಿಂಗಾಯತ ಅನ್ಬಿಟ್ಟು ಪ್ರಶ್ನೆಯನ್ನ ಮಾಡಿದ್ರು. ಸೊ ಹೀಗಾಗಿ ಈಗ ಅವ್ರ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ದಾರೆ, ಲಿಂಗಾಯತರು ಎಷ್ಟು ಜನ ಇದ್ದಾರೆ, ಯಾವ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಅಂಕಿ ಸಂಖ್ಯೆಗಳನ್ನ ಪಡೆದುಕೊಳ್ಳೋದಕ್ಕೆ ಅವರೇ ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ತಮ್ಮ ಕ್ಷೇತ್ರದಲ್ಲೇ ಅಷ್ಟು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೊಂದು ಕ್ಲಾರಿಟಿಯನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದಾದ್ಮೇಲೆ ರಿಲೀಸ್ ಮಾಡಿದ ಬಳಿಕ ಮಾತನಾಡ್ತಾರಂತೆ. ಸರ್ಕಾರಕ್ಕೆ ಸಡ್ಡನ್ನ ಹೊಡೆದು ಸಮೀಕ್ಷೆಯನ್ನ ಮಾಡಿಸ್ತಾ ಇದ್ದಾರೆ ಶಾಸಕ ಶಿವಗಂಗಾ ಬಸವರಾಜ್ ಅವರು. Because ಇಲ್ಲಿ ಹೇಳಿಕೆ ಒಂದೇ ಸೀಮಿತ ಆಗ್ಬಾರ್ದು. ಏ ಏನೋ ಒಂದು ಹೇಳ್ತೀನಿ, ಗಾಳಿಲಿ ಗುಂಡು ಹೊಡ್ಕೊಂಡು ಹೋಗ್ತೀನಿ, ನಾನು ಹೇಳಿದ್ದೆ ನಡೆಯುತ್ತೆ ಅಥವಾ ನಾನು ಹೇಳಿದ್ದೆ ಸರಿ ಅನ್ನುವಂಥ ಮನಸ್ಥಿತಿಲಿ ಇದ್ದಂತಿಲ್ಲ. ಯಾವಾಗ್ಲೂ ಏನೋ ಒಂದು ಮಾತನಾಡ್ಬಿಡೋರು, ಬಟ್ ಏನೋ ಒಂದು ಮಾತನಾಡ್ತಾ ಇಲ್ಲ ಈಗ ಶಿವಗಂಗಾ ಬಸವರಾಜ್ ಅವರು. ಇಲ್ಲ, ನಾನು ಮಾತ್ ಮಾಡಿ ತೋರಿಸ್ತೀನಿ, ನನ್ನ ಕ್ಷೇತ್ರದಲ್ಲಿ ಎಷ್ಟಿದೆ ಅನ್ನುವಂಥದ್ದನ್ನ ನಾನು ತೋರಿಸ್ತೀನಿ. ಅರವತ್ತೇಳು ಸಾವಿರ ಜನ ಅಂತ ಹೇಳಿದ್ರಲ್ವಾ ಸಾದರ ಲಿಂಗಾಯತ, ನನ್ನ ಕ್ಷೇತ್ರದಲ್ಲಿ ಎಷ್ಟಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಗೊತ್ತಾಗುತ್ತೆ ಈ ಜಾತಿ ಗಣತಿ ಎಷ್ಟು ಮಟ್ಟಿಗೆ ವೈಜ್ಞಾನಿಕನೋ ಅವೈಜ್ಞಾನಿಕನೋ ಅನ್ನುವಂಥ ಹಠಕ್ಕೆ ಬಿದ್ದಂತೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ದಾವಣಗೆರೆಯ ಪ್ರತಿನಿಧಿ ಸಂಜಯ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಂಜಯ್, ಶಿವಗಂಗಾ ಬಸವರಾಜ್ ಅವರು ಜಾತಿ ಗಣತಿ ರಿಲೀಸ್ ಆದಂತ ಸಂದರ್ಭದಲ್ಲೇ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅದರಲ್ಲೂ ಸ್ಪೆಷಲಿ ಸಾದರ ಲಿಂಗಾಯತ ಟೋಟಲಿ ಇರೋದೇ ಅರವತ್ತೇಳು ಸಾವಿರ ಜನ ಅಂತ ಹೇಳ್ದಂತ ಟೈಮ್ನಲ್ಲಿ ನನ್ನ ಕ್ಷೇತ್ರದಲ್ಲೇ ಅಷ್ಟಿದ್ದಾರೆ ಅಂತ ಹೇಳಿದ್ರು. ಈಗ ಯಾವ ರೀತಿಯಾಗಿ ಜಾತಿ ಗಣತಿಯನ್ನ ಅವ್ರ ಕ್ಷೇತ್ರದಲ್ಲಿ ಮಾಡಿಸ್ತಾ ಇದ್ದಾರೆ, ಎಷ್ಟು ಜನರ ತಂಡ ಈಗ ಜಾತಿ ಗಣತಿಯನ್ನ ಮಾಡ್ತಾ ಇರುವಂತದ್ದು, ಎಷ್ಟು ದಿನದಲ್ಲಿ ವರದಿಯನ್ನ ಕೊಡ್ತಾರಂತೆ?
ಪೃಥ್ವಿರಾಜ್, ಏನು ಕಳೆದ ಏನು ಮೂರ್ನಾಲ್ಕು ದಿನಗಳಿಂದಷ್ಟೇ ಹೇಳಿದ್ರು ನಾ ಈ ಜಾತಿ ವರದಿ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಗೊಂದಲದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಾನು ಈಗ ಜಾತಿ ಜನಗಣತಿ ಕೂಡ ನನ್ನ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಲಿಂಗಾಯತರ ಪ್ರಾಬಲ್ಯವೂ ಕೂಡ ಇದೆ, ಹಾಗಾಗಿ ನಾನು ಸ್ವತಃ ನಾನೇ ಒಂದು ಜಾತಿ ಗಣತಿಯನ್ನ ಮಾಡಿಸ್ತೇನೆ ಅಂತ ಹೇಳಿಕೆಯನ್ನು ಸಹ ಕೊಟ್ಟಿದ್ರು. ಅದರಂತೆ ಈಗ ಏನು ಕಳೆದ ಎರಡು ದಿನಗಳಿಂದ ಈಗಾಗಲೇ ಏನು ಚನ್ನಗಿರಿ ಕ್ಷೇತ್ರದಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಅವರು ಏನು ಪ್ರತಿಯೊಂದು ಗ್ರಾಮಕ್ಕೂ ಏನು ಅವರ ಕಾರ್ಯಕರ್ತರು ಏನಿರ್ತಾರೆ, ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಒಂದು ವೋಟ್ ಲಿಸ್ಟ್ ಅನ್ನ ಅವರ ಕೈ ಕೊಟ್ಟು ಏನು ಅದರಲ್ಲಿ ಟಿಕ್ ಮಾಡ್ಕೊಂತ ಹೋಗಿ ಅಂತ ಹೇಳಿ ಈಗಾಗ್ಲೇ ಕಾರ್ಯಕರ್ತರಿಗೆ ಹೇಳಿರುವಂತದ್ದು. ಈಗಾಗ್ಲೇ ಕಾರ್ಯಕರ್ತರು ಕೂಡ ಮನೆ ಮನೆಗೆ ಹೋಗ್ತಾ ಇದಾರೆ. ಇನ್ನು ಕೆಲವರು ಯಾಕಂದ್ರೆ ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಆಲ್ ಗೊತ್ತೇ ಇರುತ್ತೆ, ಹೆಸರು ನೋಡಿದ್ರೆ ಯಾವ ಯಾವ ಕೆಟಗರಿ ಇದಾರೆ ಅಂತ ಹೇಳಿ ಆ ಮೂಲಕ ಏನು ಅವರು ಒಂದು ವೋಟರ್ ಲಿಸ್ಟ್ ಅನ್ನ ಇಟ್ಕೊಂಡು ಅದ್ರ ಮುಂದಗಡೆ ಮಾರ್ಕ್ ಮಾಡ್ಕೊಂತ ಹೋಗ್ತಾ ಇದಾರೆ. ಜನರಲ್ ಯಾರಿದ್ದಾರೆ, ಒ ಬಿ ಸಿ ಯಾರಿದ್ದಾರೆ, ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂತ ಹೋಗ್ತಾ ಇದಾರೆ. ಈಗಾಗ್ಲೇ ಅಲ್ಲಿ ಆ ಒಂದು ಜನಗಣತಿಯನ್ನ ಇವರು ಕಾರ್ಯಕರ್ತರ ಮುಖಾಂತರ ಮಾಡಿಸ್ತಾ ಇದ್ದಾರೆ. ಇದಕ್ಕೆ ಸಾಕಷ್ಟು ಕೆಲವೊಂದಿಷ್ಟು ಜನ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತ. ಅಂದ್ರೆ ಇವರು ಸ್ವತಃ ಜಾತಿ ಜನಗಣತಿ ಮಾಡಿಸ್ಲಿಕ್ಕೆ ಇವ್ರು ಯಾರು, ಹೀಗಾಗಿ ಯಾರು ಕೂಡ ಮಾಹಿತಿ ನೀಡಬೇಡ್ರಿ ಅಂತ ಹೇಳಿ ಈಗಾಗಲೇ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಸಾಕಷ್ಟು ಒಂದು ಪೋಸ್ಟ್ಗಳು ಕೂಡ ವೈರಲ್ ಆಗ್ತಾ ಇರುವಂತದ್ದು. ಈಗ ಸದ್ಯ ಏನು ಇವತ್ತು ಇಲ್ಲ ನಾಳೆ ಮುಕ್ತಾಯ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ ಸದ್ಯ ನಮ್ಮ ಮಾಹಿತಿ ಪ್ರಕಾರ. ಯಾಕಂದ್ರೆ ಪ್ರತಿ ಗ್ರಾಮ ಗ್ರಾಮಕ್ಕೂ ಕೂಡ ಒಬ್ರು ನೇಮಕ ಮಾಡಿದ್ರೆ ಹಾಗಾಗಿ ಕೇವಲ ಒಂದ್ ಎರಡ್ ಮೂರ್ ದಿನಗಳಲ್ಲಿ ಮುಗಿಯುತ್ತೆ ಅಂತ ಹೇಳಿ ಈಗ ಸದ್ಯ ಮಾಹಿತಿ ಲಭ್ಯ ಆಗಿದೆ ಸರ್ ಪೃಥ್ವಿರಾಜ್. ಇನ್ನೇನು ಆ ಮಾಹಿತಿ ಅದು ಸಂಪೂರ್ಣವಾಗಿ ಅವರು ದೊರಕಿದ ಬಳಿಕ ಅದನ್ನ ನಾನು ಸರ್ಕಾರಕ್ಕೆ ಕೊಡ್ತೀನಿ ಅನ್ನೋ ಒಂದು ಮಾಹಿತಿಯನ್ನ ಶಿವಗಂಗಾ ಬಸವರಾಜ ಕಡೆ ಅವರು ನೀಡಿರುವಂತದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಸಂಜಯ್ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ ಯಾವ ರೀತಿ ಅವರ ಕ್ಷೇತ್ರದಲ್ಲಿ ಈ ಜಾತಿವಾರು ಅಂಕಿ ಸಂಖ್ಯೆಗಳನ್ನ ಕಲೆಕ್ಟ್ ಮಾಡಲಾಗತ್ತೆ ಅಂತ. Because ನಾನಾ ರೀತಿಯಾದಂಥ ಮಾನದಂಡಗಳಿರ್ತವೆ ಈ ಜಾತಿ ಗಣತಿಯನ್ನು ಮಾಡುವಂಥ ಸಂದರ್ಭದಲ್ಲಿ. ಆ ಮಾನದಂಡಗಳ ಎಲ್ಲವನ್ನೂ ಕೂಡ ಪಾಲನೆ ಮಾಡ್ತಾ ಇಲ್ಲಿ ಜಾತಿ ಗಣತಿಯನ್ನ ಮಾಡಲಾಗ್ತದೆ. ಅಥವಾ ಎಷ್ಟಿದ್ದಾರೆ ಈ ಗ್ರಾಮದಲ್ಲಿ, ಬರೀ ಒಂದು ಸಮುದಾಯ ಎಷ್ಟಿದೆ ಅನ್ನುವಂಥದ್ರ ಬಗ್ಗೆ ಮಾತ್ರ ಮಾಹಿತಿಯನ್ನ ಪಡೆದುಕೊಳ್ಳಲಾಗುತ್ತಾ ಅಂತ ಅವತ್ತು ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ಎರಡು ಮೂರು ದಿನಗಳ ಹಿಂದೆ ಮಾತನಾಡಬೇಕಾದ್ರೆ ಲಿಂಗಾಯತ ಸಚಿವರ ವಿರುದ್ಧನೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇವರೆಲ್ಲ ರಾಜೀನಾಮೆ ಕೊಟ್ಟಿದ್ರೆ ಸರಿಯಾಗುತ್ತೆ, because D K Shivakumar ಅವರು ನೋಡಿ ಒಕ್ಕಲಿಗ ಸಮುದಾಯದ ಸಚಿವರನ್ನ ಕರೆದ್ಬಿಟ್ಟು ಶಾಸಕರನ್ನ ಕರೆದು ಅಭಿಪ್ರಾಯವನ್ನ ಪಡ್ಕೊಂಡಿದ್ದಾರೆ. ನಮ್ಮ ಸಮುದಾಯದವರು ಯಾರನ್ನೂ ಯಾ ಕರೆದೇ ಇಲ್ಲ, ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿಲ್ಲ. ಶಾಮನೂರ್ ಶಿವಶಂಕರಪ್ಪ ಅವರು ಮಾತ್ರ ಒಂದು ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರು. ಈಗ ಸ್ವತಃ ಅವರ ಕ್ಷೇತ್ರದಲ್ಲಿ ಅಂಕಿ ಸಂಖ್ಯೆಗಳು ಏನಿರಬಹುದು, ಏನಾಗಿರಬಹುದು, ಎಲ್ಲಿ ವ್ಯತ್ಯಾಸ ಆಗಿದೆ, ಅದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ನಂತರ ಮಾತನಾಡ್ತೀನಿ ಅಂತ ಹೇಳಿದ್ರು. ನೋಡೋಣ ಯಾವಾಗ ಮಾತನಾಡ್ತಾರೆ ಅಂತ.